ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ನಮಗೆ ಸರ್ಕಾರಕ್ಕೆ ನಮ್ಮ ಅಬಕಾರಿ ಇಲಾಖೆಯಿಂದ ಮೂವತ್ತಾರು ಸಾವಿರ ಕೋಟಿ ಟಾರ್ಗೆಟ್ ಕೊಟ್ಟಿದ್ರು. ಮೂವತ್ತಾರು ಸಾವಿರ ಕೋಟಿ ಟಾರ್ಗೆಟ್ ಕೊಟ್ಟು ಅದು ಪರಿಪೂರ್ಣವಾಗಿ ಅಷ್ಟು ದುಡ್ಡು ಕಲೆಕ್ಟ್ ಆಗಿದೆ. ಇವತ್ತು ಈ ವರ್ಷ ಏನು ಮೊನ್ನೆ ನಡೆದಂಥ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಲವತ್ತು ಸಾವಿರ ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಅದ್ರ ಜೊತೆ ಹಿಂದೆ ಏನು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ಕೆಲವು ಎಷ್ಟೋ ಲೈಸೆನ್ಸ್ಗಳು ಸಿ ಎಲ್ ಟೂ ಆಗಿರ್ಬೋದು, ಸಿ ಎಲ್ ನೈನ್ ಆಗಿರ್ಬೋದು, ಸಿ ಎಲ್ ಸೆವೆನ್ ಆಗಿರ್ಬೋದು, ಎಲ್ಲ ಲೈಸೆನ್ಸ್ಗಳು ಡೆಡ್ ಆಗಿ ಹಾಗೆ ಉಳಿದಿದೆ. ಕೆಲವರು ತೀರೋಗ್ಬಿಟ್ಟಿದ್ದಾರೆ, ಕೆಲವರು ಕಟ್ಟಕ್ಕಾಗಿಲ್ಲ.
ಕೆಲವು ಕಟ್ಟಕ್ಕಾಗದೇ ಇದೆ.
ಹಿಂದೆ ಸಾರ ಇದ್ದಂಥ ಕಾಲದಲ್ಲಿ ತುಂಬ ಕಷ್ಟದ ಪರಿಸ್ಥಿತಿ ಇತ್ತು, ಸಾರ ಇತ್ತಲ್ಲ ಇಡೀ ರಾಜ್ಯದಲ್ಲಿ. ಆ ಸಂದರ್ಭದಲ್ಲಿ ಎಷ್ಟೋ ಜನ ರಿನ್ಯೂವಲ್ ಮಾಡಿಲ್ಲ. ಆ ಡೆಡ್ ಆಗಿರೋ ಅಂಗಡಿಗಳನ್ನ ಇವಾಗ ಮತ್ತೆ ಚಾಲನೆ ಕೊಟ್ಟು ಮೊನ್ನೆ ಬಡ್ಜೆಟಲ್ಲಿ ಹೇಳಿದ್ದಾರೆ. ಇದನ್ನೇನು ಅಂದರೆ ಪಾರದರ್ಶಕವಾಗಿ ಆನ್ಲೈನಲ್ಲಿ ಬಿಟ್ಕೂಗ ಅಂತ ಅಂತ ಹೇಳ್ತಾ ಇದ್ದಾರೆ, ಬಿಟ್ಕೂಗೋದು ಅಂತ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದ ಏನಿದು ಲೈಸೆನ್ಸಿಗಳಿದೆ, ಕಮ್ಮಿ ಕಮ್ಮಿ ಅಂದರೆ ನೈಂಟಿ ಪರ್ಸೆಂಟ್ಗೂ ಹೆಚ್ಚು ನಮ್ಮ ಆರ್ಯ ಈಡಿಗ ಜನಾಂಗದವರೇ ಆ ವೃತ್ತಿಯನ್ನು ಬದುಕಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಎಲ್ಲ ಜೈನರಾಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಇನ್ನು ಬೆ ಲಿಂಗಾಯತರು ಇರ್ಬೋದು, ಬ್ರ ಎಲ್ಲ ಸಮಾಜದವರು ನಮ್ಮ ಲಿಕ್ಕರ್ ಬಿಸ್ನೆಸ್ಗೆ ಬಂದಿದ್ದಾರೆ. ಹಿಂದೆ ಏನು ಅಂದರೆ ಅಸಹ್ಯ ಪಡೋರು, ಇವರು ಸಾರಾಯಿ ಮಾರೋರು, ಇವರು ಬ್ರ್ಯಾಂಡಿ ಮಾರೋರು ಅಂತ. ಮುಸ್ಲಿಮು ಮಾಡ್ತಾ ಇದ್ದಾರೆ, ಮುಸ್ಲಿಮು ಇದ್ದಾರೆ ಅಂದರೆ ರಾಜ್ಯದಲ್ಲಿ ಲೈಸೆನ್ಸ್ ನೀವು ಅರ್ಥ ಮಾಡ್ಕೊಳ್ಳಿ. ಅದರಿಂದ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ ಮತ್ತೊಮ್ಮೆ ನಿಮ್ಮ ಮಾಧ್ಯಮದ ಮುಖಾಂತರ, ಏನಿದು ನಾನ್ನೂರ ಎಂಬತ್ತಕ್ಕೆ ಹೆಚ್ಚು ಅಂಗಡಿಗಳನ್ನ ನೀವು ಆನ್ಲೈನಲ್ಲಿ ಟೆಂಡರ್ ಕೂಗಬೇಕು ಅಂತ ಇದ್ದೀರಾ, ಅದನ್ನು ನಲವತ್ತು ಪರ್ಸೆಂಟು ನಮ್ಮ ಜನಾಂಗದವರಿಗೆ ಮೀಸಲಾತಿ ಇಡಬೇಕು. ನೀವು ಎಷ್ಟು ಯಾರು ಏನು ಬಿಟ್ಟು ಕೊಡ್ತಾರೆ ಅದನ್ನು ನಲವತ್ತು ಪರ್ಸೆಂಟ್ ನಮಗೆ ಕೊಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮವರೇ ಇದನ್ನು ನಂಬಿ ಬದುಕ್ತಾ ಇರೋದು, ವ್ಯಾಪಾರ ಮಾಡ್ತಾ ಇರೋದು. ನಮ್ಮ ನೆರೆ ರಾಜ್ಯ ನೋಡಿ, ಆಂಧ್ರದಲ್ಲಿ ಅಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಪರ್ಸೆಂಟೇಜು. ಅವರು ಅವರ ಕಸುಬು, ಅವರ ಕಸುಬು ಅವರ ಮೂಲ ಕಸುಬೇ ಅದು. ಅದರಿಂದ ಅವರಿಗೆ ಇಪ್ಪತ್ತು ಪರ್ಸೆಂಟು ಅವ್ರಿಗೆ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ತೆಲಂಗಾಣದಲ್ಲಿ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಈಗ ಮುಂದೆ ಏನು ಹರಾಜು ಮಾಡ್ತಿದ್ದೀರಾ ಅದನ್ನು ನಲವತ್ತು ಪರ್ಸೆಂಟು ನಮ್ಮ ಜನಾಂಗದವರಿಗೆ ನೀವು ಅಂಗಡಿಗಳು ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ತಮ್ಮ ಹೆಸರು ಹೇಳಿ ಸರ್. ತಮ್ಮ ಹೆಸರು.
ನಾನು ಧ್ರುವರಾಜ್, ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಸರ್.